ಅಲ್ ಶಿಫಾ ಆಸ್ಪತ್ರೆಯಲ್ಲಿ ನಾನು ಕಂಡಿರುವುದು ನನ್ನ ಬದುಕಿನಲ್ಲಿ ಆಲೋಚಿಸಲು ಸಾಧ್ಯವೇ ಇಲ್ಲದ ದೃಶ್ಯಗಳಾಗಿವೆ. ನಾನೋರ್ವ ಮೆಡಿಕಲ್ ಸ್ಟಾಫ್. ಅಲ್ ಶಿಫಾ ಆಸ್ಪತ್ರೆಯಿಂದ ಹೊರಹೋಗಿ ಎಂದು ಇಸ್ರೇಲ್ ಸೈನಿಕರು ನಮಗೆ ಆದೇಶಿಸುವ ಮೊದಲು ಮತ್ತು ನನ್ನ ಕುಟುಂಬವನ್ನ ಭೇಟಿಯಾಗುವುದಕ್ಕಿಂತ ಮೊದಲು ನಾನು ಹಲವು ಕಿಲೋಮೀಟರ್ಗಳಷ್ಟು ದೂರ ಸುಮ್ಮನೆ ನಡೆದೆ. ನನ್ನೊಳಗಿನ ನೋವು, ಸಂಕಟ, ನಿರಾಶೆ, ಸಿಟ್ಟನ್ನ ಹೊರಹಾಕುವುದಕ್ಕೆ ನನಗೆ ಬೇರೆ ದಾರಿಯೇ ಇರಲಿಲ್ಲ. ಈ ಬಾರಿಯಾದರೂ ಕದನ ವಿರಾಮ ಘೋಷಣೆಯಾಗಲಿ ಎಂಬ ಆಸೆ ನನ್ನದು. ಈ ಜನಾಂಗ ಹತ್ಯೆ ಒಮ್ಮೆ ಕೊನೆಗೊಳ್ಳಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ನಾವು ತುಂಬಾ ಬಸವಳಿದಿದ್ದೇವೆ. ಓರ್ವ ಮೆಡಿಕಲ್ ಸ್ಟಾಫ್ ಎಂಬ ನೆಲೆಯಲ್ಲಿ ನನಗೆ ಮತ್ತು ನನ್ನಂತವರಿಗೆ ಇದನ್ನು ಸಹಿಸಲು ಸಾಧ್ಯವೇ ಇಲ್ಲ. ಹೀಗೆ ಹೇಳುತ್ತಾ ತನ್ನೊಳಗಿನ ಸಂಕಟವನ್ನ ಹೊರಹಾಕಿರುವವರು ಫೆಲಸ್ತೀನಿನ ಗಾಜಾದಲ್ಲಿರುವ ಅಲ್ ಅಕ್ಸಾ ಆಸ್ಪತ್ರೆಯ ಡಾಕ್ಟರ್ ಆಲಾ. ಕಳೆದ ಏಳು ತಿಂಗಳಿನಿಂದ ಮೃತದೇಹಗಳನ್ನ ನೋಡುತ್ತಾ ಮತ್ತು ಗಾಯಾಳುಗಳನ್ನ ಶುಶ್ರೂಷೆ ಮಾಡುತ್ತಾ ಬಂದಿರುವ ಅವರೊಳಗೆ ಗಾಢ ವಿಷಾದವಿದೆ. ಅಕ್ಟೋಬರ್ ಏಳರಂದು ಇಸ್ರೇಲ್ ಮೇಲೆ ಹಮಾಸ್ ದಾಳಿ ಮಾಡಿದ ಬಳಿಕ ಗಾಜಾ ಅಕ್ಷರಶಃ ನರಕವಾಗಿದೆ. ಇಸ್ರೇಲ್ ದಾಳಿಯಲ್ಲಿ ಈವರೆಗೆ ಕನಿಷ್ಠ ಮೂವತ್ತೇಳು ಸಾವಿರದ ನೂರ ಇಪ್ಪತ್ತೈದು ಮಂದಿ ಹತ್ಯೆಗೀಡಾಗಿದ್ದಾರೆ. ಎಂಬತ್ನಾಲ್ಕು ಸಾವಿರದ ಏಳ್ನೂರ ಹನ್ನೆರಡು ಮಂದಿ ಗಾಯಗೊಂಡಿದ್ದಾರೆ. ಹಮಾಸ್ನ ಆಕ್ರಮಣದಲ್ಲಿ ಒಂದು ಸಾವಿರದ ಮುನ್ನೂರ ತೊಂಬತ್ತೆಂಟು ಮಂದಿ ಸಾವಿಗೀಡಾಗಿದ್ದಾರೆ. ಡಜನ್ ಗಟ್ಟಲೆ ಇಸ್ರೇಲಿಗಳು ಗಾಜಾದಲ್ಲಿ ಒತ್ತೆಯಾಳಾಗಿ ಬಂದಿಯಾಗಿದ್ದಾರೆ. ಅಮೆರಿಕ ಪ್ರಸ್ತಾಪಿಸಿರುವ ಕದನ ವಿರಾಮ ಯೋಜನೆಯನ್ನ ಈಗಾಗಲೇ ವಿಶ್ವಸಂಸ್ಥೆ ಅಂಗೀಕರಿಸಿದೆ. ಭದ್ರತಾ ಸಮಿತಿಯ ಹದಿನಾಲ್ಕು ರಾಷ್ಟ್ರಗಳು ಈ ಯೋಜನೆಯ ಪರವಾಗಿ ಮತ ಚಲಾಯಿಸಿವೆ. ರಷ್ಯಾ ಮತದಾನದಲ್ಲಿ ಪಾಲ್ಗೊಳ್ಳಲಿಲ್ಲವಾದರೂ ವೀಟೋ ಚಲಾಯಿಸಲಿಲ್ಲ. ಆದರೆ ಹಮಾಸನ್ನ ಗಾಜಾದಿಂದ ಮೂಲೋತ್ತಾಟನೆ ಮಾಡುವವರೆಗೆ ಆಕ್ರಮಣ ಮುಂದುವರಿಯಲಿದೆ ಎಂದು ಇಸ್ರೇಲ್ ಹೇಳುತ್ತಿರುವುದು ಗಾಜಾ ನಿವಾಸಿಗಳನ್ನ ಆತಂಕಕ್ಕೆ ತಳ್ಳಿದೆ. ಅಮೆರಿಕದ ಪ್ರಸ್ತಾವವನ್ನ ಇಸ್ರೇಲ್ ಒಪ್ಪಿದೆ ಎಂದು ಅಮೆರಿಕ ಹೇಳಿದೆ. ಹಾಗೆಯೇ ಹಮಾಸ್ ಒಪ್ಪಬೇಕೆಂದು ಅಮೆರಿಕ ಆಗ್ರಹಿಸಿದೆ. ಭದ್ರತಾ ಸಮಿತಿಯಲ್ಲಿರುವ ಏಕೈಕ ಅರಬ್ ರಾಷ್ಟ್ರವಾದ ಅಲ್ಜೀರಿಯಾ ಅಮೆರಿಕದ ಯೋಜನೆಯನ್ನ ಬೆಂಬಲಿಸಿದೆ. ಆದರೆ ಇಸ್ರೇಲ್ನ ನಡೆಯ ಬಗ್ಗೆ ಜಾಗತಿಕವಾಗಿಯೇ ಅನುಮಾನ ಇದೆ. ಇಸ್ರೇಲ್ ಏನನ್ನ ನಿರ್ದಿಷ್ಟವಾಗಿ ಒಪ್ಪಿಕೊಂಡಿದೆ ಎಂದು ರಷ್ಯಾ ಪ್ರಶ್ನಿಸಿದೆ. ರಷ್ಯಾ ಇದಕ್ಕೆ ಉತ್ತರಿಸಿಲ್ಲ. ರಷ್ಯಾ ತನ್ನ ಹಿಡನ್ ಅಜೆಂಡವನ್ನ ಮುಂದುವರಿಸುವುದಕ್ಕೆ ಈ ಯೋಜನೆ ಒಪ್ಪಿಕೊಳ್ಳುತ್ತದೆಯೇ ಎಂಬುದನ್ನು ರಷ್ಯಾದ ಪ್ರಶ್ನೆ ಮುನ್ನೆಲೆಗೆ ತಂದಿದೆ. ಹಾಗೆಯೇ ಅಮೆರಿಕದ ಈ ಯೋಜನೆಯನ್ನ ಅರಬ್ ರಾಷ್ಟ್ರಗಳು ಬೆಂಬಲಿಸುತ್ತಿವೆ ಎಂಬ ವರದಿಗಳೂ ಇವೆ.
ಅಮೆರಿಕದ ಈ ಪ್ರಸ್ತಾಪವನ್ನ ಹಮಾಸ್ ಸ್ವಾಗತಿಸುತ್ತದೆ ಎಂದು ಹೇಳಲಾಗದಿದೆ, ಆದರೂ ಇನ್ನೂ ಅಧಿಕೃತವಾಗಿ ಅದು ಪ್ರತಿಕ್ರಿಯೆ ನೀಡಿಲ್ಲ. ಅದಕ್ಕೆ ಇಸ್ರೇಲ್ನ ಈವರೆಗಿನ ವರ್ತನೆಯೇ ಕಾರಣ. ಇಸ್ರೇಲ್ ಈಗ ಯೋಜನೆಯನ್ನು ಒಪ್ಪಿಕೊಂಡಿದ್ದೇನೆ ಎಂದು ಹೇಳಿದರೂ ಮುಂದೊಂದು ದಿನ ಯಾವುದಾದರೂ ತಕರಾರು ಎತ್ತಿಕೊಂಡು ಇದನ್ನು ಉಲ್ಲಂಘಿಸಬಹುದು ಎನ್ನುವ ಅನುಮಾನ ಹಮಾಸ್ಗೆ ಇದೆ. ಅಲ್ಲದೆ ಹಮಾಸನ್ನ ಗಾಜಾದಿಂದ ಮೂಲೋತ್ತಾಟನೆಗೊಳಿಸುವುದು ತನ್ನ ಉದ್ದೇಶ ಮತ್ತು ಅದು ಈಡೇರುವವರೆಗೆ ತಾನು ದಾಳಿ ನಡೆಸುತ್ತಲೇ ಇರುವೆ ಎಂದು ಇಸ್ರೇಲ್ ಹೇಳಿರುವುದು ಕೂಡ ಹಮಾಸ್ನ ಈ ಅನುಮಾನಕ್ಕೆ ಇನ್ನೊಂದು ಕಾರಣ. ಹಾಗೆಯೇ ಜನಾಂಗ ಹತ್ಯೆಯನ್ನು ನಿಲ್ಲಿಸಬೇಕು ಎಂದು ಅಂತಾರಾಷ್ಟ್ರೀಯ ನ್ಯಾಯಾಲಯ ಆಗ್ರಹಿಸಿದ್ದರೂ ಇಸ್ರೇಲ್ ಅದಕ್ಕೆ ಕವಡೆ ಕಾಸಿನ ಕಿಮ್ಮತ್ತನ್ನು ನೀಡದಿರುವುದು ಮತ್ತು ಬಾಂಬ್ ದಾಳಿ ಮುಂದುವರಿಸಿರುವುದು ಕೂಡ ಹಮಾಸ್ನ ಅನುಮಾನವನ್ನು ಬಲಗೊಳಿಸುತ್ತದೆ. ಹಾಗೆಯೇ ಈ ಯೋಜನೆ ಭದ್ರತಾ ಸಮಿತಿಯಲ್ಲಿ ಅಂಗೀಕಾರವಾದ ಬಳಿಕ ಇಸ್ರೇಲ್ ಗಾಜಾ ನಗರದ ಅಪಾರ್ಟ್ಮೆಂಟಿಗೆ ಬಾಂಬ್ ಹಾಕಿದೆ ಮತ್ತು ಕನಿಷ್ಠ ಹತ್ತು ಮಂದಿ ಹತ್ಯೆಗೀಡಾಗಿದ್ದಾರೆ. ಹೀಗೆ ಸಾವಿಗೀಡಾದವರಲ್ಲಿ ಹೆಚ್ಚಿನವರು ಮಕ್ಕಳಾಗಿದ್ದಾರೆ. ಈ ನಡುವೆ ಕದನ ವಿರಾಮವನ್ನು ಏರ್ಪಡಿಸುವ ಮತ್ತು ಗಾಜಾದ ಪ್ರಸಕ್ತ ಸ್ಥಿತಿಗತಿಗಳಿಗೆ ಸಂಬಂಧಿಸಿ ತುರ್ತು ಅಂತಾರಾಷ್ಟ್ರೀಯ ಸಮ್ಮೇಳನ ಕರೆಯಲು ಜೋರ್ಡಾನ್ ಮುಂದಾಗಿದೆ. ಎಂಟು ತಿಂಗಳಿನಿಂದ ಗಾಜಾದ ಮೇಲೆ ಇಸ್ರೇಲ್ ಬಾಂಬ್ ದಾಳಿ ನಡೆಸುತ್ತಿದ್ದರೂ ಹಮಾಸ್ನ ಒತ್ತೆಯಲ್ಲಿರುವ ಬಂದಿಗಳನ್ನು ಬಿಡಿಸಿಕೊಳ್ಳಲು ಇಸ್ರೇಲ್ಗೆ ಸಾಧ್ಯವಾಗಿಲ್ಲ. ಆ ಸಿಟ್ಟಿನಲ್ಲಿ ಆಸ್ಪತ್ರೆ, ಶಾಲೆ, ಅಪಾರ್ಟ್ಮೆಂಟ್ ಎಂದೆಲ್ಲ ನೋಡದೆ ಸಿಕ್ಕ ಸಿಕ್ಕ ಕಡೆ ಬಾಂಬ್ ಹಾಕುತ್ತಿದೆ. ಅಮಾಯಕರನ್ನ, ಮಕ್ಕಳನ್ನ ಕೊಲ್ಲುತ್ತಿದೆ. ಅದಕ್ಕೆ ಬೆಂಗಾವಲಾಗಿ ಅಮೆರಿಕ ನಿಂತಿದೆ. ಜಗತ್ತಾದರೂ ಕೈಚೆಲ್ಲಿ ಕೂತಿದೆ.